ತಹಶೀಲ್ದಾರ್ ಕಚೇರಿಗೆ ಬಂದ ಕುರಿಗಳ ಹಿಂಡು. ಪಿಎಸ್ಐಗೆ ಕೈಮುಗಿದು ಬೇಡಿಕೊಂಡ ಮಹಿಳೆ. ಕುರಿಗಾಹಿಗಳ ಪ್ರತಿಭಟನೆ ವೇಳೆ ಮುನಿಸಿಕೊಂಡ ಪಿಎಸ್ಐ ಅವರನ್ನ ಕುರಿಗಾಹಿ ಮಹಿಳೆ ಕೈ ಮುಗಿದು ಮನವೊಲಿಸಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಮುಂಭಾಗ ನಡೆದಿದೆ. ಬೀಳಗಿ ಪಟ್ಟಣದಲ್ಲಿ ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಹೋರಾಟ ಸಮಿತಿ ವತಿಯಿಂದ ಕುರಿಗಾಹಿಗಳಿಗೆ ತೊಂದರೆ ನೀಡುತ್ತಿರುವ ಅರಣ್ಯ ಇಲಾಖೆ ಅಧಿಕಾರಿ ಹಾಗೂ ಸಿಬ್ಬಂದಿ ವಿರುದ್ಧ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ನಡೆದ ಪ್ರತಿಭಟನೆ ವೇಳೆ ಘಟನೆ ನಡೆಯಿತು. ಕುರಿಗಾಹಿಗಳು ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಕುರಿಗಳ ಸಹಿತ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ತಹಶೀಲ್ದಾರ್ ಅವರಿಗೆ ಮನವಿ ಕೊಡಲು ಕುರಿಗಳ ಸಮೇತ ತಹಶೀಲ್ದಾರ್ ಕಚೇರಿ ಆವರಣವನ್ನು ಪ್ರವೇಶಿಸಲು ಮುಂದಾಗಿದ್ರು. ಈ ವೇಳೆ ಬೀಳಗಿ ಪಿಎಸ್ಐ ಪ್ರವೀಣ್ ಬೀಳಗಿ ಅವರು ಕುರಿಗಳ ಪ್ರವೇಶಕ್ಕೆ ಅನುಮತಿಸಿಲ್ಲ. ಹೀಗಾಗಿ ಕುರಿಗಾಹಿಗಳು ಹಾಗೂ ಪಿಎಸ್ಐ ನಡುವೆ ಮಾತಿನ ಚಕಮಕಿ ನಡೆಯಿತು. ಕುರಿಗಾಹಿಗಳು ಮಾತು ಕೇಳದ ಹಿನ್ನೆಲೆ ಮುನಿಸಿಕೊಂಡ ಪಿಎಸ್ಐ ಪ್ರವೀಣ್ ಅವರು ತಹಶೀಲ್ದಾರ್ ಕಚೇರಿ ಆವರಣದಿಂದ ಹೊರ ನಡೆಯುತ್ತಿದ್ದರು. ಈ ವೇಳೆ ಕುರಿಗಾಹಿ ಗದಿಗೆವ್ವ ಎನ್ನುವ ಮಹಿಳೆ ಸಾಹೇಬ್ರು ಸಿಟ್ಟಾದ್ರೆಂದು ಕೈ ಮುಗಿದು ಬರ್ರಿ ಸಾಹೇಬ್ರ ಎಂದು ಕಾಡಬೇಡಿ ಎಂದು ಮನವೊಲಿಸುವ ದೃಶ್ಯ ಕಂಡಿತು.
ನಮ್ಮ ಹಳ್ಳಿ ಸೊಗಡಿನೊಳಗೆ ಅವ್ರಿಗೆ ಯಾವ ವರ್ಡನ್ನು ಯೂಸ್ ಮಾಡಬೇಕು ಅಂತ ಇರುವುದಿಲ್ಲ. ಆ ಹುಡುಗನಿಗೆ ಅರಣ್ಯ ಇಲಾಖೆಯವರು ಸಿಕ್ಕಾಪಟ್ಟೆ ಬಡ್ದಿದ್ದಾರೆ. ಅದಕ್ಕೆ ಅವನಿಗೆ ನೋವಾಗಿ ಇಲ್ಲಿ ನಾವು ಪ್ರತಿಭಟನೆ ಮಾಡಾಕತ್ತೀವಿ. ಮತ್ತು ಅಧಿಕಾರಿಗಳ ಮುಂದೆ ತಮ್ಮ ಕಷ್ಟನ ಹೇಳ್ಕೊ ಅಂತಂದಾಗ ಸ್ವಾಭಾವಿಕವಾಗಿ ಹಳ್ಳಿ ಒಳಗೆ ಆಡು ಭಾಷೆ ಒಳಗೆ ಅವ್ರು ಏನು ಮಾತಾಡ್ತಾರಲ್ಲ ಆ ಭಾಷೆಯನ್ನು ಮಾತಾಡಿ ಅವ ಅಂದದ್ದು. ಅದಕ್ಕೆ PSI ಸಾಹೇಬರು, ಏ ಮಗನ ನೀ ಈ ಥರ ಎಲ್ಲ ಮಾತಾಡ್ತೀಯ ಅಂತೇಳ್ಬಿಟ್ಟು ಅವರಿಗೆ ಗೊತ್ತಿರ್ಲಾರ್ದವ್ರ ಮೇಲೆ ಕೇಳಕ್ಕೆ ಹೋದರು. ನಾವು ಬಂದಂಥ ಎಲ್ಲ ಹಿರಿಯರು ಮುಖಂಡರು, ಇಲ್ಲ ಸರ್ ಅವನಿಗೆ ತಿಳಿಸಿ ಹೇಳ್ತೀವಿ, ಮತ್ತು ನೀವು ಸಂಭಾಳಿಸ್ಬೇಕು, ಗೊತ್ತಿರ್ಲಾರ್ದನ ಮತ್ತು ಅವ್ರು ಮಾತಾಡಿರ್ತಾರೆ, ಹೊಡೆಯೋದು ಮೊದಲು ಇವ್ರದ್ದು ತಪ್ಪು. ನೋವು ಉಂಡಾನ ಅಂತಂದ್ರೆ ಈಗ ಒಂದು ಹಾವಿಗೆ ಕಲ್ಲು ಹೋಗೋದ್ರೆ ಎಷ್ಟೋ ದಿನ ಶೇಡ್ ಇರ್ತೈತೆ ಅಂತಾರಲ್ಲ, ಅದೇ ರೀತಿ ಪೆಟ್ಟು ತಿಂದ ಹುಡುಗನಿಗೆ ಅವಂಗ ರೋಷವಾಗಿ ಇಲ್ಲಿ ಮಾತಾಡ್ಯಾನ. ಮತ್ತು ಅವರು ಹೋಗ್ಬಾರ್ದ್ರಿ, ಹೊಕ್ಕಿನಿ ಅನ್ನೋದು ಅವ್ರ ಜವಾಬ್ದಾರಿ ಅಲ್ಲ.
ಏನೇ ಬಂದ್ರೂ ಫೇಸ್ ಮಾಡಿ ಜನರನ್ನ ಇಲ್ಲಿ ಕಂಟ್ರೋಲಿಗೆ ತಂದು ಅದನ್ನ ಇದನ್ನ ಮಾಡಿ ಆಮೇಲೆ ನಮಗೆ ಹೇಳ್ಬೇಕು ಅವರು, ಇಲ್ಲ ಈ ಥರ ಆಗಾಕತ್ತೈತಿ, ಇವ ಹಿಂಗೆ ಮಾತಾಡ್ದ ಅಂತ ಹೇಳಿ ಕೇಸಿ. ಅದು ಬಿಟ್ಟುಕೊಟ್ಟ ಸಾರ್ವಜನಿಕರಿಗತೆ ನಾ ಶಟ್ಕೊಂಡು ಹೋಗ್ತೀನಿ ಅಂತಂದ್ರೆ ಅದಾಗತ್ತೇನ್ರಿ? ಅದು ಹೋಗಲಾಗಿ ನಾವೇ ಲೀಡ್ರುಗಳು ನಮ್ಮಲ್ಲೇ ಇದ್ದಂಥವ್ರು ಅವರಿಗೆ ಕನ್ವಿನ್ಸ್ ಮಾಡಿ, ಇಲ್ಲ ಸರ ಬರ್ರಿ ಅಂತಂದು ಅವ್ರು ನಮ್ಮನ್ನು ಕರ್ಕೊಂಬರುವುದ್ರ ಬದಲಿ ನಾವೇ ಹೋಗಿ ಅವ್ರನ್ನ ಕರ್ಕೊಂಬಂದು ಕಾರ್ಯಕ್ರಮವನ್ನು ಏನೂ ದಾಂಧಲಿ ಆಗ್ಲಾರ್ದ, ಇಲ್ಲಿ ಯಾರಿಗೂ ಸಮಸ್ಯೆ ಆಗ್ಲಾರ್ದಂಗೆ ನಾವು ಮನವಿ ಪತ್ರವನ್ನು.
ನಂತರ ಮತ್ತೆ ಪಿಎಸ್ಐ ಪ್ರವೀಣ್ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲು ಅವಕಾಶ ಕಲ್ಪಿಸಿದ್ರು. ನಂತರ ಕುರಿಗಾಹಿಗಳು ತಮ್ಮ ಬೇಡಿಕೆ ಈಡೇರಿಸುವಂತೆ ತಹಶೀಲ್ದಾರ್ ಮೂಲಕ ಡಿಸಿ ಅವರಿಗೆ ಮನವಿ ಸಲ್ಲಿಸಿದ್ರು.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ Karnataka ದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khot International Public School, science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.